DS-MAX ತನ್ನ ಸೇವೆ ಮತ್ತು ನಂಬಿಕೆಯಲ್ಲಿ ಇನ್ನೊಂದು ಯಶಸ್ವಿ ವರ್ಷವನ್ನು ಪೂರೈಸಿದೆ. ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ DS-MAX ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ನ 19ನೇ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಾಲಿವುಡ್ನ ಪ್ರಖ್ಯಾತ ನಟ ಗೋವಿಂದ್, ಸ್ಯಾಂಡಲ್ವುಡ್ ಪ್ರಖ್ಯಾತ ನಿರ್ದೇಶಕ ತರುಣ್ ಸುಧೀರ್, ನಟಿ ಸೋನಾಲ್ ಭಾಗಿಯಾದರು. ಕಾರ್ಯಕ್ರಮದಲ್ಲಿ ನಟ ಗೋವಿಂದ್ ಸೇರಿದಂತೆ ಸಾಧಕರನ್ನ ಸನ್ಮಾನಿಸಲಾಯಿತು. ಇತ್ತೀಚಿನ 2 ದಶಕಗಳಲ್ಲಿ DS-MAX ಸಂಸ್ಥೆ ರಾಜ್ಯದ ವಿಭಿನ್ನ ಭಾಗಗಳಲ್ಲಿ 500ಕ್ಕೂ ಹೆಚ್ಚು ವಸತಿ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಲಕ್ಷಾಂತರ ಕುಟುಂಬಗಳಿಗೆ ತಮ್ಮದೇ ಮನೆ ಎಂಬ ಕನಸನ್ನು ನೆರವೇರಿಸಿಕೊಟ್ಟಿದೆ. ಕಾರ್ಯಕ್ರಮದಲ್ಲಿ DS-MAX ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಕೆವಿ ಸತೀಶ್, ನಿರ್ದೇಶಕರಾದ SP Dayanand, ಮಾಜಿ ಸಚಿವ ರಾಜೀವ್ ಗೌಡ ಮತ್ತು ಸಾವಿರಾರು ಗ್ರಾಹಕರು ಪಾಲ್ಗೊಂಡರು. DS-MAX ತನ್ನ ಸೇವೆ ಮತ್ತು ನಂಬಿಕೆಯಲ್ಲಿ ಇನ್ನೊಂದು ಯಶಸ್ವಿ ವರ್ಷವನ್ನು ಪೂರೈಸಿದೆ. ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ DS-MAX ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ನ 19ನೇ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ನೀವು ಕೂಡ ಗಮನಿಸ್ತಾ ಇದ್ದೀರಿ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಾಲಿವುಡ್ ಪ್ರಖ್ಯಾತ ನಟ ಗೋವಿಂದ್, ಸ್ಯಾಂಡಲ್ವುಡ್ ಪ್ರಖ್ಯಾತ ನಿರ್ದೇಶಕ ತರುಣ್ ಸುಧೀರ್, ನಟಿ ಸೋನಾಲ್ ಭಾಗಿಯಾದರು. ಕಾರ್ಯಕ್ರಮದಲ್ಲಿ ನಟ ಗೋವಿಂದ್ ಸೇರಿದಂತೆ ಸಾಧಕರನ್ನ ಸನ್ಮಾನಿಸಲಾಯಿತು. ಇತ್ತೀಚಿನ 2 ದಶಕಗಳಲ್ಲಿ DS-MAX ಸಂಸ್ಥೆ ರಾಜ್ಯದ ವಿಭಿನ್ನ ಭಾಗಗಳಲ್ಲಿ 500ಕ್ಕೂ ಹೆಚ್ಚು ವಸತಿ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಲಕ್ಷಾಂತರ ಕುಟುಂಬಗಳಿಗೆ ತಮ್ಮದೇ ಮನೆ ಎಂಬ ಕನಸನ್ನು ನೆರವೇರಿಸಿಕೊಟ್ಟಿದೆ. ಕಾರ್ಯಕ್ರಮದಲ್ಲಿ DS-MAX ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ ಕೆವಿ ಸತೀಶ್, ನಿರ್ದೇಶಕರಾಗಿರುವಂಥ SP Dayanand ಹಾಗೆಯೇ ಮಾಜಿ ಸಚಿವ ರಾಜೀವ್ ಗೌಡ, ಸಾವಿರಾರು ಗ್ರಾಹಕರು ಪಾಲ್ಗೊಂಡರು. ಅದ್ಧೂರಿಯ ಕಾರ್ಯಕ್ರಮ ನಡೀತು. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ಈ ಲಾಸ್ಟ್ 19 ವರ್ಷದಲ್ಲಿ ಒಂದು 45,000 ಮನೆ ಡೆಲಿವರಿ ಮಾಡಿದ್ದೀವಿ. ಈಗ ಒಂದು 20,000 ಮನೆ ನಡೀತಾ ಇದೆ. ಇವತ್ತು ಗ್ರಾಹಕರ ಜೊತೆ 1 to 1 ಇದ್ದೀವಿ. ಅದು 2007ರ ಕಸ್ಟಮರ್ ತೊಗೊಂಡಾಗೂ
ಓಕೆ, ಸೊ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇವತ್ತು ಕಸ್ಟಮರ್ ಯಾರು ನಮ್ಮ ಹತ್ರ ಪ್ಲಾಟ್ ತೊಗೊಂಡಿದ್ದಾರೆ ಅವರು ಕಸ್ಟಮರ್ ಅಲ್ಲ, ನಮ್ಮ ಗ್ರಾಹಕರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತೇಳಿ ತಿಳ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷವೂ 19 ಜೂನ್ 19 ಈ ನಮ್ಮ ಆ್ಯನ್ಯುವಲ್ ಡೇ ಮಾಡ್ತೀವಿ. ಆ್ಯನ್ಯುವಲ್ ಡೇ ಮಾಡಿದಾಗ ನಿಜಕ್ಕೂ ಕಸ್ಟಮರ್ಗಳು ಹೇಗೆ ಪ್ರೀತಿ ತೋರಿಸ್ತಾರಪ್ಪ ಅಂದರೆ, ಇವತ್ತೇನಾದ್ರು DS-MAX ನಿಂತಿದೆಯಪ್ಪ ಅಂದರೆ ಅವರಿಂದ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಒಂದು ಸಂಭ್ರಮ. ಇವತ್ತು ವಿಶೇಷವಾಗಿ ನಾನು ನಿನ್ನೆ ಗೋವಿಂದರಿಗೆ ಫೋನ್ ಮಾಡಿದೆ, ಸರ್ ಇವತ್ತು ಈ ಥರ ನಮ್ಮ ಕಾರ್ಯಕ್ರಮದಾಗ ಬರಬೇಕಂದಾಗ ಒಂದೇ ಮಾತಿಗೆ ಒಪ್ಪಿ ಇವತ್ತು ಕಾರ್ಯಕ್ರಮ ಬಂದು ನಮ್ಮ ಜೊತೆ ಇದ್ದು ಈಗ ಹೋದರು. ಹಾಗಾಗಿ ನಿಜಕ್ಕೂ ನಾವು ಏನೇ ಪ್ರಾಜೆಕ್ಟ್ ಮಾಡಿದ್ರು ನಮ್ಮ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂದ್ರೆ, ಯಾರು ರೆಂಟಲ್ ಮನೇಲಿದ್ದಾರೆ ಅವ್ರೊಂದು ಸ್ವಂತ ಮನೆ ಮಾಡಬೇಕು. ಯಾರು EMI ಕಟ್ಕೊಂಡು, ಆ ರೆಂಟನ್ನು EMI ಕಟ್ಕೊಂಡು ಅವ್ರು ಸ್ವಂತ ಮಾಡಬೇಕಂತ ಇದೆ. ಹಾಗಾಗಿ ಇನ್ನೂ ಆನ್ಗೋಯಿಂಗಲ್ಲಿ ಒಂದು 30 ಪ್ರಾಜೆಕ್ಟ್ ಮಾಡಬೇಕಂತ ಇದೆ ಇವಾಗ ನೆಕ್ಸ್ಟ್ ಡಿಸೆಂಬರ್ ಒಳಗಡೆ. ಹಾಗಾಗಿ ನಮ್ಮ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಯಾರು ರೆಂಟಲ್ ಮನೇಲಿದ್ದಾರೆ ಅವರು ಸ್ವಂತ ಮನೆ ಮಾಡಬೇಕು. ಆದಷ್ಟು ಮನೆ ಇಲ್ಲ ಅನ್ಬಾರ್ದು ಅಂತೇಳಿ ಅದು ನಂದು ಮತ್ತು ನಮ್ಮ ಚೇರ್ಮನ್ ಕನಸಿದೆ. ಹಾಗೆ ಅದನ್ನು ಮಾಡ್ಕೊಂಡು ಹೋಗ್ತೀವಿ, ಮುಂದುವರ್ಸ್ಕೊಂಡು ಹೋಗ್ತೀವಿ.
नमस्कार, प्रणाम। मैं हर उस घर परिवार के लिए शुभेच्छा प्रदान करता हूं जो लोग यहां आके सपना साकार कर रहे हैं। बहुत बहुत मुबारकबाद देना चाहूंगा, क्योंकि सपने तो सभी देखा करते हैं, पर आप जैसे चंद लोगों का हुआ करते हैं जो लोगों का सपना साकार हो जाता है। तो आज ये बहुत से ऐसे लोग साथ में हैं जो लोगों का सपना साकार हुआ है, और साथ में वो हैं जो आप लोगों का सपना साकार कर रहे हैं। मुझे जिस वक्त ये कहा गया कि आदरणीय दयानंद जी चाह रहे हैं कि मैं यहां पे आऊं।
If I have to describe DS-MAX, then I can say this is one of the organization which is making the people who never dream that they will have a home, and they come here, they buy it. And I congratulate DS-MAX for coming up with so many and more projects so that this affordable people can have their better life. And one very good thing what I have seen, they have come up in a luxurious segment. So they are taking care of the entire community and they are making everyone's life.